ಹಬ್ಬ ಹರಿದಿನ ಬಂದ್ರೆ ಸಾಕು, ಎಲ್ಲರ ರೇಟ್ ಗಗನಕ್ಕೆ ಏರಿಬಿಡುತ್ತೆ. ಅದರಲ್ಲೂ ಖಾಸಗಿ ಬಸ್ಗಳ ಪ್ರಯಾಣ ದರವಂತೂ ಮತ್ತಷ್ಟು ದುಬಾರಿ ಆಗ್ಬಿಡುತ್ತೆ. ಗೌರಿ ಗಣೇಶ ಹಬ್ಬಕ್ಕೆ ದಿನಗಣನೆ ಶುರುವಾಗಿದ್ದು, ಹಬ್ಬಕ್ಕೆ ಊರಿಗೆ ಹೋಗೋಕೆ ಪ್ಲಾನ್ ಮಾಡಿರೋ ಜೇಬಿಗೆ ಕತ್ತರಿ ಬೀಳೋದಂತೂ ಪಕ್ಕಾ ಆಗ್ಬಿಟ್ಟಿದೆ. ಹಾಗಾದ್ರೆ ಯಾವ್ಯಾವ ಊರಿಗೆ ಬಸ್ ರೇಟ್ ಎಷ್ಟಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಹಬ್ಬ ಬಂತು ಅಂದ್ರೆ ಖಾಸಗಿ ಬಸ್ ಕಂಪನಿಯವರಿಗೆ ಒಂಥರ ಹಬ್ಬನೇ. ಗೌರಿ ಗಣೇಶ ಹಬ್ಬ ಸನ್ನಿಹಿತವಾಗ್ತಾ ಇದ್ದಂತೆ ಖಾಸಗಿ ಬಸ್ ದರ ದುಪ್ಪಟ್ಟಾಗಿದೆ. ಪ್ರತಿ ಹಬ್ಬದ ಸಮಯದಲ್ಲೂ ticket ದರ ಏರಿಕೆ ಆಗೋದು ಮಾಮೂಲಿ ಆಗ್ಬಿಟ್ಟಿದೆ. ಗೌರಿ ಗಣೇಶ ಹಬ್ಬ ಬಂತು ಅಂತಂದ್ರೆ ವಾರಾಂತ್ಯದಲ್ಲಿ ತಮ್ಮ ಊರಿಗೆ ಹೋಗೋಕೆ ಜನರು ಕೂಡ ಕಾಯ್ತಾ ಇರ್ತಾರೆ. ಅವರು ಹೋಗುವಂತಹ ಪ್ರಮಾಣ ಕೂಡ ಜಾಸ್ತಿ ಆಗಿರುತ್ತೆ. ಇದು ಕೂಡ ಎಲ್ಲೋ ಒಂದ್ ಕಡೆ ಬಸ್ ರೇಟ್ ಜಾಸ್ತಿ ಆಗೋಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಮೂರರಿಂದಲೇ ಕೆಲ ಖಾಸಗಿ ಬಸ್ಗಳ ಪ್ರಯಾಣದ ದರ ಏರಿಕೆಯಾಗಿದೆ. ಹಾಗಾದ್ರೆ ಯಾವ್ಯಾವ ಊರಿನ ಬಸ್ ದರ ಎಷ್ಟಿದೆ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. ಬೆಂಗಳೂರಿನಿಂದ ಉಡುಪಿಗೆ ಹಾಲಿ ದರ ಎಂಟುನೂರು ರೂಪಾಯಿ ಇದ್ದು, ಗೌರಿ ಗಣೇಶ ಹಬ್ಬಕ್ಕೆ ಸಾವಿರದ ಎಂಟುನೂರು ರೂಪಾಯಿ ticket ದರ ಏರಿಕೆ ಆಗಿದೆ. ಇನ್ನು ಬೆಂಗಳೂರಿನಿಂದ ಬಳ್ಳಾರಿ ಮಾರ್ಗದಲ್ಲಿ ಸಂಚರಿಸುವಂತಹ ಖಾಸಗಿ ಬಸ್ನ ದರ ಐನೂರು ರೂಪಾಯಿಯಿಂದ ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ಬೆಂಗಳೂರಿನಿಂದ ಶಿರಸಿ ಮಾರ್ಗದ ದರ ಎಂಟುನೂರು ರೂಪಾಯಿಯಿಂದ ಎರಡು ಸಾವಿರ ರೂಪಾಯಿಗೆ ಏರಿಕೆ ಆಗಿದೆ. ಬೆಂಗಳೂರು ಟು ಹುಬ್ಬಳ್ಳಿಗೆ ಏಳ್ನೂರು ರೂಪಾಯಿ ಇರೋ ದರ ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ಬೆಂಗಳೂರಿನಿಂದ ವಿಜಯಪುರ ಮಾರ್ಗದ ಬಸ್ ದರ ಒಂಬೈನೂರು ರೂಪಾಯಿಯಿಂದ ಸಾವಿರದ ಒಂಬೈನೂರು ರೂಪಾಯಿವರೆಗೆ ಆಗಿದೆ. ಬೆಂಗಳೂರಿನಿಂದ ಮಧುರೈಗೆ ಸಂಚಾರ ಮಾಡುವಂತಹ ಬಸ್ನ ದರ ಎಂಟುನೂರು ರೂಪಾಯಿ ಇತ್ತು, ಹಬ್ಬಕ್ಕೋಸ್ಕರ ಎರಡ್ ಸಾವಿರ ರೂಪಾಯಿ ಏರಿಕೆ ಆಗಿದೆ. ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಸಂಚರಿಸುವಂತಹ ಕೆಎಸ್ಆರ್ಟಿಸಿ ಬಸ್ ಹಾಲಿ ticket ದರ ಒಂಬೈನೂರ ಹನ್ನೊಂದು ರೂಪಾಯಿಯಿಂದ ಸಾವಿರದ ಎಂಬತ್ತಾರು ರೂಪಾಯಿ ಆಗಿದ್ದು, ಹಬ್ಬದ ಅಂಗವಾಗಿ ಒಂಬೈನೂರ ಎಂಬತ್ತ ಎರಡು ರೂಪಾಯಿಯಿಂದ ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿಗೆ ಏರಿಕೆ ಆಗಿದೆ. ಇನ್ನು ಬೆಂಗಳೂರು ಟು ಉಡುಪಿ ಮಾರ್ಗದ ಕೆಎಸ್ಆರ್ಟಿಸಿ ಬಸ್ನ ಈಗಿನ ರೇಟ್ ಏಳ್ನೂರ ಮೂವತ್ತೊಂದು ರೂಪಾಯಿಯಿಂದ ಸಾವಿರದ ಐನೂರ ಮೂವತ್ತೈದು ರೂಪಾಯಿ ಆಗಿದ್ದು, ಹಬ್ಬಕ್ಕೆ ಒಂಬೈನೂರ ಎಪ್ಪತ್ತೊಂದರಿಂದ ಸಾವಿರದ ಆರುನೂರ ಅರವತ್ತೈದು ರೂಪಾಯಿಗೆ ಏರಿಕೆ ಆಗಿದೆ. ಬೆಂಗಳೂರಿನಿಂದ ಮಂಗಳೂರು ಮಾರ್ಗವಾದ ಕೆಎಸ್ಆರ್ಟಿಸಿ ಬಸ್ ಪ್ರಯಾಣದ ದರ ಏಳ್ನೂರ ಹದಿನಾಲ್ಕು ರೂಪಾಯಿಯಿಂದ ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ ಆಗಿದ್ದು, ಚೌತಿಗೆ ಏಳ್ನೂರ ಎಪ್ಪತ್ಮೂರು ರೂಪಾಯಿಯಿಂದ ಸಾವಿರದ ಐನೂರ ನಲವತ್ತಾರು ರೂಪಾಯಿಯಷ್ಟು ಹೆಚ್ಚಾಗಿದೆ. ಇನ್ನು ಬೆಂಗಳೂರಿನಿಂದ ವಿಜಯಪುರಕ್ಕೆ ಸಂಚರಿಸುವಂತಹ ಕೆಎಸ್ಆರ್ಟಿಸಿ ಬಸ್ನ ಪ್ರಸ್ತುತ ticket ರೇಟ್ ಏಳ್ನೂರ ಹತ್ತು ರೂಪಾಯಿಯಿಂದ ಸಾವಿರದ ನಾಲ್ಕುನೂರ ಮೂವತ್ತೇಳು ರೂಪಾಯಿ ಆಗಿದ್ದು, ಗಣೇಶ ಚತುರ್ಥಿಯ ಅಂಗವಾಗಿ ಏಳ್ನೂರ ಹತ್ತು ರೂಪಾಯಿಯಿಂದ ಸಾವಿರದ ಐನೂರ ನಲವತ್ತೆಂಟು ರೂಪಾಯಿಯಷ್ಟು ಹೆಚ್ಚಾಗಿದೆ. ಗೌರಿ ಗಣೇಶ ಹಬ್ಬಕ್ಕೆ ಖಾಸಗಿ ಬಸ್ಗಳ ಜೊತೆಗೆ ಕೆಎಸ್ಆರ್ಟಿಸಿ ಪ್ರಯಾಣದ ದರ ಕೂಡ ಹೆಚ್ಚಾಗಿದೆ. ಐಷಾರಾಮಿ ಬಸ್ಗಳು ಹಾಗೂ ಹಬ್ಬಕ್ಕೆ ವಿಶೇಷವಾಗಿ ನಿಯೋಜನೆ ಮಾಡಲಾಗಿರುವಂತಹ ಬಸ್ಗಳ ticket ದರವನ್ನ ಕೆಎಸ್ಆರ್ಟಿಸಿ ಕೂಡ ಹೆಚ್ಚು ಮಾಡಿಕೊಂಡಿದೆ. ಖಾಸಗಿ ಹಾಗೂ ಕೆಎಸ್ಆರ್ಟಿಸಿ ಬಸ್ಗಳ ಪ್ರಯಾಣದ ದರ ಹೆಚ್ಚಾಗ್ತಿರೋದ್ರಿಂದ ಹಬ್ಬಕ್ಕೆ ತಮ್ಮೂರಿಗೆ ಹೋಗುವಂತಹ ಪ್ಲಾನ್ ಮಾಡಿರೋ ಜನ ಏನ್ ಹಬ್ಬ ಮಾಡೋದ್ ಗುರು ಅಂತ ಹೇಳಿ ಗೊಣುಕೊಳ್ತಾ ಇದ್ದಾರೆ.